ಎಲ್ಲರಿಗೂ ನಮಸ್ಕಾರ. ನಾನು ಭಾರ್ಗವಿ. Welcome to Belaku KS Academy Kolar. ನಿಮ್ಗೆ ಆಲ್ರೆಡಿ ಈಗಾಗಲೇ ಗೊತ್ತಿದೆ, TET ಕಾಲ್ ಆಗಿದೆ ನಿಮಗೆ, ಡಿಸೆಂಬರಲ್ಲಿ ಎಕ್ಸಾಮ್ ಇದೆ. ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ಸು KEAಯಿಂದ, KPSCಯಿಂದ ಆಗಿರ್ಬೋದು, primary school teacher, HSTR, GPSTR ಎಲ್ಲದಕ್ಕೂ ನಿಮಗೆ ಗೊತ್ತಿದೆ ಬೇಸಿಕ್ ಬುಕ್ಸ್ ತುಂಬ ಇಂಪಾರ್ಟೆಂಟ್ ಅಂತ. ಸೊ ನಾವು ಇವತ್ತು DSERT, NCERTದು 6th to 12th basic books ಏನಿದೆ ಅಲ್ಲ, ಅದರಿಂದ ಸಬ್ಜೆಕ್ಟ್ ವೈಸು ಕ್ವಶನ್ಸ್ನ ತೊಗೊಂಡು ಬಂದಿದ್ದೀವಿ. ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಯಾವ ಥರ ಬೇಸಿಕ್ ಬುಕ್ಸಿಂದ ಕ್ವಶನ್ಸ್ ಕೇಳ್ಬೋದು ಅಂತ ನಿಮಗೊಂದು ಐಡಿಯಾ ಬರ್ಬೋದು. ಸೊ ಎಲ್ಲರೂ ಅಷ್ಟೇ ಕ್ಲಾಸ್ನ ಕೇಳಿ. ನಾವೀಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಏನಿದೆ ನೋಡೋಣ. ಮೊಟ್ಟ ಮೊದಲ ಬಾರಿಗೆ ಸಂಸ್ಕೃತ ವ್ಯಾಕರಣವನ್ನು ಲ್ಯಾಟಿನ್ ಭಾಷೆಯಲ್ಲಿ ಬರೆದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸು ಹೆರಡೋಟಸ್, ಹೆನ್ರಿಚ್ ರೋತ್, ವಿಲಿಯಂ ಜೋನ್ಸ್ ಮತ್ತು ಫಾದರ್ ಕಾರ್ಡಾಕ್ಸ್ ಅಂತ ಇದೆ. ನಮಗೆ ಫಸ್ಟು ಸಂಸ್ಕೃತದಲ್ಲಿ ವ್ಯಾಕರಣ ಬರೆದವ್ರು ಯಾರು ಅಂತಂದರೆ ಪಣಿನಿ ಬರೆದಿರ್ತಾರೆ. ಅದನ್ನು ಲ್ಯಾಟಿನ್ ಭಾಷೆಯಲ್ಲಿ ಕನ್ವರ್ಟ್ ಅಂದರೆ ಟ್ರಾನ್ಸ್ಲೇಟ್ ಮಾಡಿರೋದು ಯಾರು ಅಂತಂದರೆ ಸರಿಯಾದ ಉತ್ತರ ನಮಗೆ ಹೆನ್ರಿಚ್ ರೋತ್ ಅಂತ ಸರಿಯಾದ ಉತ್ತರ. ಹೆರೋಡಟಸ್ ಗೊತ್ತು ನಿಮಗೆ, ಅವರು ಫಾದರ್ ಆಫ್ ಹಿಸ್ಟರಿ ಅಂತ ಕರೀತಾರೆ. Herodotus is father of history. ಹಾಗೆ ನಿಮಗೆ ಫಾದರ್ ಆಫ್ ಇಂಡಿಯನ್ ಹಿಸ್ಟ್ರಿ ಅಂತ ಕೇಳಿದಾಗ ಕಲ್ಹಣ ಬರ್ತಾರೆ. Next father of Karnataka history ಅಂತ ಕೇಳಿದಾಗ BL rice ಬರ್ತಾರೆ. ಸರಿನಾ? ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಅಕ್ಷರದ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ಸ್: ಇತಿಹಾಸ ಕಾಲ, ಪ್ರಾಗ ಇತಿಹಾಸ ಕಾಲ, ಪೂರ್ವಭಾವಿ ಕಾಲ, ಮೇಲಿನ ಎಲ್ಲವೂ ಹೌದು ಅಂತ ಕೇಳಿದ್ದಾರೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರಾಗ ಇತಿಹಾಸ ಕಾಲ. ನೋಡಿ, ಇದು ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಏನಿದೆ ಅಲ್ವಾ, ಅದರಲ್ಲಿ ನಮಗೆ ರಿಟರ್ನ್ ನಾನ್ ರಿಟರ್ನ್ ಎವಿಡೆನ್ಸಸ್ ನಮಗೆ ಯಾವುದು ಬರೆಯೋಂತಕ್ಕಂಥದ್ದು ಯಾವುದು ಸಿಗಲ್ಲ ನಮಗೆ. ಇದೆಲ್ಲನೂ ಆಗಿರ್ಬೋದು ನಾನ್ ರಿಟರ್ನ್ ಸೋರ್ಸಸ್ ಆಗಿರುತ್ತೆ. ನಾನ್ ರಿಟರ್ನ್ ಸೋರ್ಸಸ್ ಆಗಿರುತ್ತೆ. ನಮಗೆ ಇಲ್ಲಿ ಫಿಸಿಕಲ್ ಎವಿಡೆನ್ಸಸ್ಸೇ ಜಾಸ್ತಿ ಸಿಕ್ಕಿರುತ್ತೆ. ರಿಟರ್ನ್ ಬರೆದಿರೋ ಅಕ್ಕಂಥದ್ದು ಯಾವುದೂ ಇರೋದಿಲ್ಲ. ನೀವು ಕೇವ್ ಪೇಂಟಿಂಗ್ಸ್ ಆಗಿರ್ಬೋದು, ಪಾಟ್ರೀಸ್ ಮೇಲೆ ಬರೆದಿರೋದಾಗಿರ್ಬೋದು, ಫಾಸಿಲ್ಸ್ ಆಗಿರ್ಬೋದು, ಈ ಥರದ್ರಲ್ಲಿ ಅವ್ರು ಅದನ್ನೇ ಕೇಳಿರೋದು, ಅಕ್ಷರದ ಪರಿಚಯವೇ ಇಲ್ಲದ ಅಂತ. ಸರಿಯಾದ ಉತ್ತರ ಪ್ರಾಗ ಇತಿಹಾಸ ಕಾಲ ಇದಕ್ಕೆ. ಓಕೆ, ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಹಳೆಯ ಶಿಲಾಯುಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ನೋಡೋಣ ಆಪ್ಷನ್ಸ್ ಏನಿದೆ ಅಂತ. ಈ ಕಾಲದಲ್ಲಿ ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾಯಿತು ಅಂತ ಕೇಳಿದ್ದಾರೆ. ನೆಕ್ಸ್ಟು, ಈ ಕಾಲದ ಮಾನವರು ಹಣ್ಣು, ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಬದುಕುತ್ತಿದ್ದರು ಅಂತ ಕೇಳಿದ್ದಾರೆ. ಕರ್ನಾಟಕದ ಹುಣಸಗಿ ಮತ್ತು ಬೈಚ್ಬಾಳ್ ಪ್ರದೇಶದಲ್ಲಿ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು ಪತ್ತೆಯಾಗಿವೆ. ನೆಕ್ಸ್ಟು, ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲಭರಿತ ಕಿರು ಉಪಕರಣಗಳನ್ನು ಬಳಸಲಾರಂಭಿಸಿದರು ಅಂತ ಕೇಳಿದ್ದಾರೆ. ನಮಗೆ ಕ್ವೆಶನ್ ಏನಿದೆ, ಸರಿಯಾದ ಹೇಳಿಕೆ ಅಂತ ಕೇಳಿರೋದು.
ನೋಡಿ, ಫಸ್ಟ್ ಆಪ್ಷನ್ನು ನೋಡಿ, ಹಳೆ ಶಿಲಾಯುಗ ಏನಿದೆ ಅಲ್ಲ, ಆವಾಗ ನಾವು ಫಾರ್ the first time ಬೆಂಕಿನ ಪರಿಚಯ ಆಗಿತ್ತಂತ, ಅದು ಕರೆಕ್ಟ್, ಆಪ್ಷನ್ ಕರೆಕ್ಟು. ಈ ಕಾಲದ ಮಾನವರು ಹಣ್ಣು ಹಂಪಲು ಗೆಡ್ಡೆ ಗೆಣಸು ತಿಂತಾ ಇದ್ರಂತೆ, ತಿಂತಾ ಬದುಕ್ತಿದ್ರು, ಅದೂ ಸಹ ಕರೆಕ್ಟು. ನೆಕ್ಸ್ಟು ಕರ್ನಾಟಕದ ಹುಣಸಗಿ ಮತ್ತು ಬೈಚ್ಬಾಳ್ ಏನಿದೆ ಅಲ್ಲ, ಅಲ್ಲಿ ಹಳೆ ಶಿಲಾಯುಗ ಪ್ರಮುಖ ನೆಲೆಗಳು ಪತ್ತೆ ಆಗಿದೆ, ಅದು ಸಹ ಕರೆಕ್ಟ್ ಆಗಿದೆ. ಆಪ್ಷನ್ 4 ನೋಡಿ, ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲಭರಿತ ಕಿರು ಉಪಕರಣಗಳನ್ನು ಬಳಸಿ, ಇದು ರಾಂಗು. ಆ್ಯಕ್ಚುಲಿ ಇದು ಮೀಸೋಲಿಥಿಕ್ ಪೀರಿಯಡಲ್ಲಿ ಇದು ನಾವು ಕಂಡು ಬರ್ಬೋದು. ಮೀಸೋಲಿಥಿಕ್ ಅಂದರೆ ಮಧ್ಯಶಿಲಾಯುಗ ಅಂತ ನೀವೇನು ಕರಿತೀರಲ್ಲ, ಆವಾಗ ಇದು ಕಂಡುಬರೋದು. ಸೊ ನಮಗೆ 1, 2, 3 ಮಾತ್ರ ಸರಿ, ಓಕೆನಾ? 1, 2, 3 ಮಾತ್ರ ಸರಿ. ಸರಿಯಾದ ಉತ್ತರ ನಮಗೆ 1, 2, 3 ಮಾತ್ರ ಸರಿ. ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಈ ಕೆಳಗಿನ ಯಾವ ಕಾಲದಲ್ಲಿ ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾಯಿತು? ಆಗಲೇ ನೀವು ಅದೇ ಮೇಲೆ ಇರೋ ಕ್ವೆಶನ್ನಲ್ಲಿ ನಿಮಗೆ ಗೊತ್ತಾಗಿದೆ, ಹಳೆ ಶಿಲಾಯುಗ ಅಂತ ಕರಿತೀವಿ ಇದಕ್ಕೆ. ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಮ್ಯಾಚ್ the following, ಹೊಂದಿಸಿ ಬರೆಯಿರಿ ಕೇಳಿದ್ದಾರೆ. ಹಳೆ ಶಿಲಾಯುಗಕ್ಕೆ ಸಂಬಂಧಿಸಿದ ಪ್ರಮುಖ ನೆಲೆಗಳು ಅಂತ ಕೇಳಿದ್ದಾರೆ. ಈ ಥರ ಕ್ವಶನ್ಸು ನಮಗೆ ತುಂಬ ಕೇಳ್ತಾ ಇರ್ತಾರೆ ಮ್ಯಾಚ್ the ಫಾಲೋಯಿಂಗಲ್ಲಿ. ಏನಿದೆ ನೋಡೋಣ ಬನ್ನಿ. ಕರ್ನೂಲ್ ಎಲ್ಲಿದೆ? ಕರ್ನೂಲ್ ನಿಮಗೆ ಗೊತ್ತಿರುತ್ತೆ ನೋಡಿ, ಇದರಲ್ಲಿ ಆಂಧ್ರ ಪ್ರದೇಶ ಅಲ್ವಾ? ನೋಡಿ, ನಿಮಗೆ ಅದೇನಾದರೂ ಎಲ್ಲೇ ಇದರಲ್ಲಿ ಸಿಕ್ಬಿಟ್ರೆ ನೀವು ಚೆಕ್ ಮಾಡ್ಕೋಬೇಕು. 1ಗೆ ಡಿ ಎಲ್ಲಿದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಸೊ ಇಲ್ಲಿಲ್ಲ, ಇಲ್ಲಿಲ್ಲ. ಸೊ ಈ ಎರಡು ಆಪ್ಷನ್ನ ನೀವು ಎಲಿಮಿನೇಟ್ ಮಾಡ್ಬೋದು. ನೆಕ್ಸ್ಟು ಬೆಲಾನ್ ಕಣಿವೆ. ಆ್ಯಕ್ಚುಲಿ ಇಲ್ಲಿ ಮಧ್ಯಪ್ರದೇಶ್ ಕೊಡಬಾರ್ದು, ಇಲ್ಲಿ ಉತ್ತರ ಪ್ರದೇಶ್. ಓಕೆ, ಬೆಳಾನ್ ಕಣಿವೆ ಬಂದುಬಿಟ್ಟು ನಮಗೆ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತೆ. ಬೈಚ್ಬಾಳ್ ಬಂದು ಕರ್ನಾಟಕ, ಅತ್ತಿರಾಂಪಕ್ಕಂ ಬಂದುಬಿಟ್ಟು ತಮಿಳ್ನಾಡು. ಓಕೆ, ಮಧ್ಯಪ್ರದೇಶಲ್ಲಿ ಇದು ಏನು ಬರುತ್ತೆ, ಭೀಮ್ಬೆಟ್ಕ ಇದೆ ಅಲ್ವಾ, ಇಲ್ಲಿ ಸಹ ಕಂಡುಬರುತ್ತೆ. ಇಲ್ಲಿ ಸ್ವಲ್ಪ ಆಪ್ಷನ್ಸಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಕರ್ನೂಲ್ ಆಂಧ್ರ ಪ್ರದೇಶ, ಬೆಲಾನ್ ಕಣಿವೆ ಉತ್ತರ ಪ್ರದೇಶದಲ್ಲಿರುತ್ತೆ, ಬೈಚ್ಬಾಳು ಕರ್ನಾಟಕ, ಅತ್ತಿರಾಂಪಕ್ಕಂ ಬಂದ್ಬಿಟ್ಟು ತಮಿಳ್ನಾಡು. ಓಕೆನಾ? ಸರಿಯಾದ ಉತ್ತರ ನಿಮಗೆ ಇದು ನೋಡ್ಕೊಳ್ಳಿ, ಒಂದು ಸ್ವಲ್ಪ ಆಪ್ಷನ್ಸ್ ರಾಂಗ್ ಆಗಿದೆ, sorry for that. Next question ನೋಡೋಣ. ಈ ಕೆಳಗಿನ ಯಾವ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ನವಶಿಲಾಯುಗ, ಮಧ್ಯಶಿಲಾಯುಗ, ಹಳೆ ಶಿಲಾಯುಗ, ಕಬ್ಬಿಣದ ಶಿಲಾಯುಗ ಅಂತ ಕೇಳಿದ್ದಾರೆ. ನಮಗೆ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಮಧ್ಯಶಿಲಾಯುಗ. ಓಕೆ, ಮಧ್ಯಶಿಲಾಯುಗನ ನಾವು ಸೂಕ್ಷ್ಮ ಶಿಲಾಯುಗ ಅಂತ ಕರಿತೀವಿ. ಮಧ್ಯಶಿಲಾಯುಗ ಅಂದರೆ ಮಿಸೋಲಿಥಿಕ್, ಅಂದರೆ ವೆರಿ ಸ್ಮಾಲ್ ಆಗಿರ್ಬೋದು, ಫೈನ್ಲಿ ಮೇಡ್ ಸ್ಟೋನ್ ಟೂಲ್ಸ್ ಇರುತ್ತಲ್ಲ, ಅದಕ್ಕೆ ನಾವು ಸೂಕ್ಷ್ಮ ಶಿಲಾಯುಗ ಅಂತ ಕರಿತೀವಿ ಮಧ್ಯಶಿಲಾಯುಗ. ಓಕೆ, ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಹೊಂದಿಸಿ ಬರೆಯಿರಿ. ಮಧ್ಯಶಿಲಾಯುಗಕ್ಕೆ ಸಂಬಂಧಿಸಿದಂತೆ ಪ್ರಮುಖ ನೆಲೆಗಳು ಅಂದರೆ ಪ್ಲೇಸಸ್ ಕೇಳಿದ್ದಾರೆ. ಮಿಸೋಲಿಥಿಕ್ ಏಜ್ಗೆ ರಿಲೇಟೆಡ್ ಆಗಿರುವಂಥ ಪ್ಲೇಸಸ್ಸು, ಇಂಪಾರ್ಟೆಂಟ್ ಪ್ಲೇಸಸ್ ಕೇಳಿದ್ದಾರೆ. ಏನಿದೆ? ಬ್ರಹ್ಮಗಿರಿ. ಬ್ರಹ್ಮಗಿರಿ ಗೊತ್ತಿರುತ್ತೆ ನಿಮಗೆ, ಕರ್ನಾಟಕ ಅಂತ. ಸೊ ನೋಡಿ, 1ಗೆ ಬಿ ಎಲ್ಲಿದೆ ಅಂತ, ಇಲ್ಲಿ ಇಲ್ಲಿಲ್ಲ, ಇಲ್ಲಿದೆ.
ಇದು ಸೊ ಆಪ್ಷನ್ ಅದನ್ನು ನೀವು ಕ್ಯಾನ್ಸಲ್ ಮಾಡ್ಬೋದು. ಇದೂ ಆಗೋದಿಲ್ಲ, ಇದು ಆಗೋಲ್ಲ. ಸೊ ನಿಮಗೆ 1B ಇಲ್ಲೊಂದೇ ಹತ್ರ ಇರೋದಲ್ವ, ಸೊ ನೋಡ್ಕೋಬೇಕಾಗುತ್ತೆ. ಬ್ರಹ್ಮಗಿರಿ ಕರ್ನಾಟಕದಲ್ಲಿ ಬರುತ್ತೆ. ನೆಕ್ಸ್ಟು ವಾನ್ಪಸಾರಿ ಆಂಧ್ರ ಪ್ರದೇಶ. ನೆಕ್ಸ್ಟು ಸರಾಯ್ ನಹರ್ ಬಂದ್ಬಿಟ್ಟು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಬೀರ್ಬಾನ್ಪುರ್ ಬಂದ್ಬಿಟ್ಟು ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳಲ್ಲಿ ಬರುತ್ತೆ. ಸರಿಯಾದ ಉತ್ತರ ಇದಕ್ಕೆ ಇದು. ಆಪ್ಷನ್ಸಲ್ಲಿ ನೋಡ್ಕೊಳ್ಳಿ, ನಿಮಗೆ ಒಂದು ಮಾತ್ರ ಗೊತ್ತಿದ್ರೂ ಸರ್ಚ್ ಮಾಡಿಬಿಟ್ಟು ಎಲಿಮಿನೇಷನ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬಂದಿವೆ ಅಂತ ಕೇಳಿದ್ದಾರೆ. ಅಂದರೆ ಕರ್ನಾಟಕದಲ್ಲಿ ಯಾವ್ಯಾವ ಪ್ಲೇಸಸಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬಂದಿದೆ ಅಂತ ಕ್ವಶನ್ ಕೇಳ್ತಿದ್ದಾರೆ. ಏನಿದೆ? ಬನಹಳ್ಳಿ ಮತ್ತು ಬ್ರಹ್ಮಗಿರಿ, ನೆಕ್ಸ್ಟು ಹಳ್ಳೂರು ಮತ್ತು ಪಿಕ್ಲಿಹಾಳ, ಬೂದಿಹಾಳ, ಟಿ ನರಸೀಪುರ ಮತ್ತು ಪುತ್ತೂರು ಅಂತ ಕೇಳಿದ್ದಾರೆ. ನಮಗೆ ಇಲ್ಲಿ ಸರಿಯಾದ ಉತ್ತರ ಬಂದುಬಿಟ್ಟು ಆಲ್ the above. ಈ ಮೇಲಿನ ಎಲ್ಲ ಪ್ಲೇಸಸಲ್ಲೂ ನಮಗೆ ಕರ್ನಾಟಕದಲ್ಲಿ ನವಶಿಲಾಯುಗದ ನೆಲೆಗಳು ಕಂಡು ಬಂದಿದ್ದಾವೆ. ಸೊ ಎಲ್ಲನೂ ಸಹ ಸರಿಯಾಗಿದೆ ಆಪ್ಷನ್ಸ್ ಅದರಲ್ಲಿ. ನೆಕ್ಸ್ಟ್ ಕ್ವಶನ್ ಏನಿದೆ ನೋಡೋಣ. ಮೊಟ್ಟ ಮೊದಲ ಬಾರಿಗೆ ಮಾನವನು ಬಳಸಿದ ಲೋಹ ಯಾವುದು? For the first time human use ಮಾಡಿರೋ ಮೆಟಲ್ ಯಾವುದು ಅಂತ ಕೇಳಿದ್ದಾರೆ ಕ್ವೆಶನ್ನು. ಚಿನ್ನ, ತಾಮ್ರ, ಕಂಚು, ಕಬ್ಬಿಣ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ತಾಮ್ರ. Okay, for the first time ಮಾನವ ಬಳಸಿದ ಲೋಹ ಅಂದರೆ ತಾಮ್ರ ಆಗಿರುತ್ತೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈ ಕೆಳಗಿನ ಯಾವ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಎಂದು ಕರೆಯುತ್ತಾರೆ? ತಾಮ್ರಯುಗ, ಕಬ್ಬಿಣಯುಗ, ಹಳೆ ಶಿಲಾಯುಗ, ಮಧ್ಯಶಿಲಾಯುಗ. ಸರಿಯಾದ ಉತ್ತರ ನಮಗೆ ಐರನ್ ಏಜ್, ಅಂದರೆ ಕಬ್ಬಿಣ ಯುಗನ ನಾವು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಕರೀತಾರೆ. ಓಕೆ, ಅದಕ್ಕೆ ಹೇಳೋದು ಇವಾಗ ಗೊತ್ತಾಗುತ್ತೆ ನಿಮಗೆ NCERT books, DSERT books ಏನಕ್ಕೆ ಇಂಪಾರ್ಟೆಂಟು ಅಂದರೆ ಇದಕ್ಕೇ ಇಂಪಾರ್ಟೆಂಟು. ಪ್ರತಿ ಲೈನು ಇಂಪಾರ್ಟೆಂಟ್ ಆಗಿರುತ್ತೆ. So you should read basic books also. Okay, next question ಏನಿದೆ? ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ಕರೆದವರು ಯಾರು ಅಂತ ಕೇಳಿದ್ದಾರೆ. Chanakya, M.V. Paley, Herodotus, Sir William Jones ಅಂತ ಇದೆ. ನಮಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸರ್ ವಿಲಿಯಂ ಜೋನ್ಸ್. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಕರೆದಿರೋದು ಸರ್ ವಿಲಿಯಂ ಜೋನ್ಸ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ಏನಿದೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಸಂಸ್ಕೃತದಿಂದ ಇಂಗ್ಲಿಷ್ ಭಾಷೆಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಸಂಸ್ಕೃತದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಆಗಿರೋಂತಕ್ಕಂಥ ಮೊದಲ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಭಗವದ್ಗೀತೆ, ಶಾಕುಂತಲ, ಋತುಸಂಹಾರ, ಮುದ್ರರಾಕ್ಷಸ. ನಮಗಿಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಭಗವದ್ಗೀತಾ. ಓಕೆ, ಭಗವದ್ಗೀತಾನ ನಮಗೆ ಇಂಗ್ಲೀಷಲ್ಲಿ ಯಾರು ಟ್ರಾನ್ಸ್ಲೇಟ್ ಮಾಡ್ತಾರೆ ಅಂತಂದರೆ ತಿಳ್ಕೊಂಡಿರಿ, ಚಾರ್ಲ್ಸ್ ವಿಲ್ಕಿನ್ಸ್ ಅಂತ ಇರ್ತಾರೆ, ಅವರು ಟ್ರಾನ್ಸ್ಲೇಟ್ ಮಾಡಿರ್ತಾರೆ ಇಂಗ್ಲೀಷ್ಗೆ. ಚಾರ್ಲ್ಸ್ ವಿಲ್ಕಿನ್ಸ್ ಅವರು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಭಗವದ್ಗೀತೆ ಬಂದ್ಬಿಟ್ಟು ವ್ಯಾಸರಾಯರು ಬರೆದಿರ್ತಾರೆ, ಸ್ಯಾನ್ಸ್ಕ್ರಿಟಲ್ಲಿ ವ್ಯಾಸರಾಯ ಬರೆದಿರ್ತಾರೆ. ಶಾಕುಂತಲ ಬಂದ್ಬಿಟ್ಟು ಗೊತ್ತಿದೆ, ಕಾಳಿದಾಸ ಬರೆದಿರ್ತಾರೆ, ಕಾಳಿದಾಸ. ಋತು ಸಂಹಾರನೂ ಸಹ ಕಾಳಿದಾಸನೇ ಬರೆದಿರ್ತಾರೆ. ನೆಕ್ಸ್ಟು ಮುದ್ರಾ ರಾಕ್ಷಸ ಬರೆದಿರೋದು ವಿಶಾಖದತ್ತ.
ವಿಶಾಖ ದತ್ತ ಅವರು ಮುದ್ರಾ ರಾಕ್ಷಸ ಬರೆದಿರ್ತಾರೆ. ಓಕೆ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಗವದ್ಗೀತಾ. ಓಕೆನಾ? ನೆಕ್ಸ್ಟ್ ಕ್ವಶನ್, Bharat ದೇಶವನ್ನು ಹಿಂದೂಸ್ತಾನ ಎಂದು ಕರೆದವರು ಯಾರು? ಗ್ರೀಕರು, ಬ್ರಿಟಿಷರು, ಅರಬ್ಬರು, ಪರ್ಷಿಯನರು. ಸರಿಯಾದ ಉತ್ತರ ಪರ್ಷಿಯನರು. ಪರ್ಷಿಯನ್ಸು ಭಾರತ ದೇಶನ ಹಿಂದೂಸ್ತಾನ ಅಂತ ಕರೆದಿರ್ತಾರೆ. Okay, next question, 1784 Asiatic Society of Bengal ಅನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ದಾರೆ. Karl Marx, Herodotus, Sir William Jones, Alexander Cunningham. ನಮಗೆ ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲು 1784ರಲ್ಲಿ ಯಾರು ಸ್ಥಾಪನೆ ಮಾಡ್ತಾರೆ ಅಂದರೆ ಸರ್ ವಿಲಿಯಂ ಜೋನ್ಸ್ ಆಗಿರ್ತಾರೆ. ಸರಿಯಾದ ಉತ್ತರ ಇದಕ್ಕೆ Sir William Jones. Okay, next question ಏನಿದೆ ನೋಡೋಣ ಬನ್ನಿ. ಹೊಂದಿಸಿ ಬರೀರಿ ಪ್ರಮುಖ ನಗರಗಳು ಮತ್ತು ಅವುಗಳ ಪ್ರಾಚೀನ ಹೆಸರುಗಳು. ಅಂದರೆ ಓಲ್ಡ್ ನೇಮ್ಸ್, ಇವಾಗ ನಾವು ಪ್ರೆಸೆಂಟ್ ಏನು ಸಿಟೀಸ್ ಇದಾವಲ್ಲ ಅದಕ್ಕೆ ಓಲ್ಡ್ ನೇಮ್ಸ್ ಏನು ಅಂತ ಕೇಳಿದ್ದಾರೆ ಮ್ಯಾಚ್ the ಫಾಲೋಯಿಂಗಲ್ಲಿ. ನೋಡೋಣ ಬನ್ನಿ. ಡೆಲ್ಲಿನ ಏನಂತ ಕರೀತಾ ಇದ್ರು ಅಂದರೆ ಇಂದ್ರಪ್ರಸ್ಥ ಅಂತ ಕರೀತಿದ್ರು. ಸೊ 1ಗೆ ಡಿ ನೋಡ್ಕೊಳ್ಳಿ ಆಪ್ಷನಲ್ಲಿ, 1ಗೆ ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲಿದೆ, ಇಲ್ಲಿದೆ. ಸೊ ಡೆಲ್ಲಿಗೆ ಇಂದ್ರಪ್ರಸ್ಥ ಅಂತ ಕರಿತಿದ್ರು. ನೆಕ್ಸ್ಟು ಒರಿಸ್ಸಾಗೆ ಕಳಿಂಗ ಅಂತ ಕರಿತಿದ್ರು. ಕೇರಳ ಬಂದ್ಬಿಟ್ಟು ಚೇರ, ಬಿಹಾರ್ ಬಂದ್ಬಿಟ್ಟು ಮಗಧ. ಸರಿಯಾದ ಉತ್ತರ ಇಲ್ಲಿ ನೋಡ್ಕೋಬೇಕು ನೀವು, ಒಂದು ಗೊತ್ತಿದ್ರೂ ಆಪ್ಷನ್ಸಲ್ಲಿ ಹೋಗಿ ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಹೊಂದಿಸಿ ಬರೆಯಿರಿದೆ ಪ್ರಮುಖ ನಗರಗಳು ಮತ್ತು ಅವುಗಳ ಪ್ರಾಚೀನ ಹೆಸರುಗಳು. ಇದು ಸಹ ಇದೇ ಥರ ಇದೆ. ಅದಕ್ಕೆ ನೋಡಿ ಇದು ಮ್ಯಾಚ್ the ಫಾಲೋಯಿಂಗಲ್ಲಿ ಕೇಳ್ತಿರ್ತಾರೆ, ತಿಳ್ಕೊಂಡಿರಬೇಕು ಓಲ್ಡ್ ನೇಮ್ಸ್ ಅಂದರೆ ಪ್ರಾಚೀನ ಹೆಸರುಗಳು ಏನೇನು ಅಂತ. ಚೆನ್ನೈಗೆ ಏನಂತ ಕರಿತಿದ್ರು ನಿಮ್ಗೆ ಗೊತ್ತೇ ಇರುತ್ತೆ, ಮದ್ರಾಸ್ ಅಂತ. 1A ಎಲ್ಲಿದೆ, ಇಲ್ಲಿದೆ, ಇಲ್ಲಿಲ್ಲ, ಇಲ್ಲೂ ಇದೆ. ಸೊ ನೋಡ್ಕೊತಾ ಇರಬೇಕು ಇದನ್ನು. ಈ ಆಪ್ಷನ್ ಕ್ಯಾನ್ಸಲ್ ಆಗುತ್ತೆ, ಈ ಆಪ್ಷನ್ ಕ್ಯಾನ್ಸಲ್ ಆಗುತ್ತೆ, ಇವೆರಡರಲ್ಲಿ ನೋಡಬೇಕಾಗುತ್ತೆ ನೀವು. ವಡೋದರಾಗೆ ಏನು ಕರೀತಾರೆ? ವಡೋದರ ಬಂದುಬಿಟ್ಟು ಬರೋಡಾ. ಓಕೆ, ಮುಂಬೈ ಬಾಂಬೆ, ಅಲಹಾಬಾದ್ ಪ್ರಯಾಗ್ರಾಜ್. ಓಕೆನಾ? ಸೊ ಎಲ್ಲಿದೆ ನಮಗೆ 4D? 4D ಎಲ್ಲಿರುತ್ತೆ? ಇಲ್ಲಿದೆ, ಇದರಲ್ಲೂ ಇದೆ 4D, ಮತ್ತೆ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ವಡೋದರ 2 ಬಂದ್ಬಿಟ್ಟು ಸಿ ಯಲ್ಲಿರುತ್ತೆ, ಇಲ್ಲಿ 2 ಬಂದ್ಬಿಟ್ಟು ಸಿ ಇದೆ, ಇದು ಸರಿಯಾದ ಉತ್ತರ. ರೀ ಮುಂಬೈ ಬಂದುಬಿಟ್ಟು ಬಿ, ಇದು ಸರಿಯಾದ ಉತ್ತರ. ಸೊ ಈ ಆಪ್ಷನ್ನು ಸಹ ನಮಗೆ ಕ್ಯಾನ್ಸಲ್ ಆಗುತ್ತೆ, ಸರಿಯಾದ ಉತ್ತರ ಇದು. ನೆಕ್ಸ್ಟ್ ಕ್ವೆಶನ್ನು, ಈ ಕೆಳಗಿನವುಗಳಲ್ಲಿ ಯಾವುದು ಗಣಿತ ವಿಷಯಕ್ಕೆ ಪ್ರಾಚೀನ ಭಾರತೀಯರ ನೀಡಿದ ಪ್ರಮುಖ ಕೊಡುಗೆಯಾಗಿದೆ ಅಂತ ಕೇಳಿದ್ದಾರೆ. ಅಂಕಿಗಳು, ದಶಮಾಂಶ, ಭಿನ್ನರಾಶಿ ಮತ್ತು ಬೀಜಗಣಿತ. ಈ ಮೇಲಿನವುಗಳಲ್ಲಿ ಎಲ್ಲವೂ ಹೌದು. ಹೌದು, ಈ ಮೇಲಿನ ಎಲ್ಲವುಗಳು ಸರಿಯಾದ ಉತ್ತರ ಆಲ್ ಆಫ್ the above. ಓಕೆನಾ? ನಮಗೆ ಗಣಿತ ಮ್ಯಾಥ್ಸ್ಗೆ ರಿಲೇಟೆಡ್ ಆಗಿ ಪ್ರಾಚೀನ ಭಾರತೀಯರು ನಮಗೆ ಎಲ್ಲನೂ ಸಹ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಈ ಮೇಲಿನ ಎಲ್ಲವೂ. ಓಕೆ, ನೆಕ್ಸ್ಟ್ ಕ್ವೆಶನ್ನು, ಮೊಟ್ಟ ಮೊದಲ ಬಾರಿಗೆ ಶೂನ್ಯ ಅಥವಾ ಸೊನ್ನೆಯನ್ನು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದವರು ಯಾರು ಅಂತ ಕೇಳಿದ್ದಾರೆ. ಗ್ರೀಕರು, ಚೀನಿಯರು, ಭಾರತೀಯರು, ಪೋರ್ಚುಗೀಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತೀಯರು. ನೋಡಿ, ಶೂನ್ಯನ ನಮಗೆ ಆ್ಯಸ್ ಅ ನಂಬರ್ ಆಗಿ ಇಂಟ್ರೊಡ್ಯೂಸ್ ಮಾಡಿರೋದು ಬ್ರಹ್ಮಗುಪ್ತ. ಇಂಡಿಯನ್ ಮ್ಯಾಥಮೆಟಿಷಿಯನ್ ಆಗಿರ್ತಾರೆ ಬ್ರಹ್ಮಗುಪ್ತ ಇದ್ದಾರಲ್ವ, ಅವರು ಇದು ಮಾಡಿರ್ತಾರೆ ನಮಗೆ. ಅಂದರೆ ಶೂನ್ಯ ಅಥವಾ ಸೊನ್ನೆಯನ್ನು ಒಂದು ಸಂಖ್ಯಾ ಸೂಚಕವಾಗಿ ನಂಬರ್ ಆಗಿ ಇಂಟ್ರೊಡ್ಯೂಸ್ ಮಾಡಿರೋದು ಬ್ರಹ್ಮಗುಪ್ತ ಅವರು. ಸೊ ಸರಿಯಾದ ಉತ್ತರ ನಮಗೆ ಇಲ್ಲಿ ಭಾರತೀಯರಾಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ನು, ಆಂಕೋರ್ what ಭವ್ಯ ಹಿಂದೂ ದೇವಾಲಯವು ಯಾವ ದೇಶದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಚೀನಾ, ಭಾರತ, ಶ್ರೀಲಂಕಾ, ಕಾಂಬೋಡಿಯಾ. ಸರಿಯಾದ ಉತ್ತರ ಕಾಂಬೋಡಿಯಾ. ಇದೆಲ್ಲ ಒನ್ ವರ್ಡ್ ಆನ್ಸರ್ಸು, ಸೊ ನೋಡ್ಕೊಳ್ಳಿ, ಇದನ್ನೆಲ್ಲ ಸ್ವಲ್ಪ ಕೇಳಬೋದು. ನೆಕ್ಸ್ಟ್ ಕ್ವೆಶನ್ನು, ಬೋರ್ಬೋದೂರ್ ಬೌದ್ಧಾಲಯ ಯಾವ ದೇಶದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಭಾರತ, ಶ್ರೀಲಂಕಾ, ಮಲೇಷ್ಯಾ, ಇಂಡೋನೇಷ್ಯಾ. ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ನಮಗೆ ಇಂಡೋನೇಷ್ಯಾದಲ್ಲಿ ಕಂಡುಬಂದಿರುತ್ತೆ. ಓಕೆ, ನೆಕ್ಸ್ಟ್ ಕ್ವೆಶನ್ನು, ಜಗತ್ತಿನ ಅತಿ ಎತ್ತರದ ಬುದ್ಧ ಮೂರ್ತಿ ಡ್ಯಾಶ್ the ಭಾವಿಯನ್ ಎಂಬಲ್ಲಿ ಇತ್ತು ಎಂದು ನಂಬಲಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಏನಿದೆ? ಚೀನಾ, ಫ್ರಾನ್ಸ್, ಶ್ರೀಲಂಕಾ, ಅಫ್ಘಾನಿಸ್ತಾನ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಫ್ಘಾನಿಸ್ತಾನ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಶಾಕುಂತಲ ಎಂಬ ಕೃತಿಯನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿದವರು ಯಾರು? ಅಂದರೆ ಶಾಕುಂತಲ, ಕಾಳಿದಾಸ ಬರೆದಿರಕ್ಕಂಥ ಶಾಕುಂತಲೆನ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿರೋದು ಯಾರು ಅಂತ ಕೇಳಿದ್ದಾರೆ. Karl Marx, Herodotus, Sir William Jones, ಈ ಮೇಲಿನ ಯಾರೂ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನಮಗೆ ವಿಲಿಯಂ ಜೋನ್ಸ್. ಓಕೆ, ಸರಿಯಾದ ಉತ್ತರ ವಿಲಿಯಂ ಜೋನ್ಸ್ ಅವರು ಇದನ್ನು ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿರ್ತಾರೆ ಶಾಕುಂತಲಾನ. ನೆಕ್ಸ್ಟ್ ಕ್ವೆಶನ್ ಏನಿದೆ? ಆಡಳಿತದ ಅನುಕೂಲಕ್ಕಾಗಿ ಕರ್ನಾಟಕ ರಾಜ್ಯವನ್ನು ಎಷ್ಟು ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ ಅಂತ ಕೇಳಿದ್ದಾರೆ. ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ಸು ಕರ್ನಾಟಕನ ಎಷ್ಟು ಡಿವಿಷನ್ಸ್ ಆಗಿ ನಾವು ಡಿವೈಡ್ ಮಾಡಿದ್ದೀವಿ ಅಂತ ಕೇಳಿದ್ದಾರೆ. 6, 2, 3, 4. ಸರಿಯಾದ ಉತ್ತರ ನಮಗೆ 4. ಕರ್ನಾಟಕನ ನಾವು 4 ಡಿವಿಷನ್ಸ್ ಆಗಿ ಡಿವೈಡ್ ಮಾಡಿರ್ತೀವಿ. ಯಾವುದು ಅಂತಂದರೆ Bangalore division, next Mysuru, next Belagavi, next Kalaburagi. ಸರಿಯಾದ ಉತ್ತರ 4. ಓಕೆನಾ? ನೆಕ್ಸ್ಟ್ ಕ್ವೆಶನ್ ಏನಿದೆ? ಹೊಂದಿಸಿ ಬರೆಯಿರಿ. ಕರ್ನಾಟಕ ರಾಜ್ಯದ 4 ಕಂದಾಯ ವಿಭಾಗಗಳು ಮತ್ತು ಅವುಗಳು ಹೊಂದಿಸುವ ಜಿಲ್ಲೆಗಳು. ಈ ಡಿವಿಷನ್ಸ್ಗೆ ಎಷ್ಟೆಷ್ಟು ಜಿಲ್ಲೆಗಳು ಇದು ಮಾಡಿದ್ದಾರೆ ಅಂತ ಇಲ್ಲಿ ಕ್ವೆಶನ್ ಕೇಳಿದ್ದಾರೆ ನಮಗೆ. ಮೈಸೂರು ವಿಭಾಗಕ್ಕೆ ಎಷ್ಟು ಅಂತಂದರೆ 8 ಜಿಲ್ಲೆಗಳು. ನೆಕ್ಸ್ಟು ಬೆಳಗಾವಿಗೆ ಎಷ್ಟು ಅಂತಂತಂದರೆ 7.
ಕಲಬುರಗಿಗೆ 7, ಬೆಂಗಳೂರು ವಿಭಾಗಕ್ಕೆ 9 ಜಿಲ್ಲೆಗಳನ್ನ ಇದು ಮಾಡಿರ್ತಾರೆ. ಸೊ ಸರಿಯಾದ ಉತ್ತರ ನಿಮಗೆ ಮೈಸೂರು ವಿಭಾಗ ಡಿ, 1D ಅಂತ ಎಲ್ಲಿ ಕೇಳಿದ್ದಾರೆ, ಇಲ್ಲಿದೆ, ಇಲ್ಲಿದೆ. ಸೊ ಇದು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಬೆಳಗಾವಿ ಬಂದ್ಬಿಟ್ಟು, ಸಾರಿ, ಬೆಂಗಳೂರು ನೋಡ್ಕೊಳ್ಳೋಣ. ಬೆಂಗಳೂರು ವಿಭಾಗ 9, 4ಗೆ ಎ ಎಲ್ಲಿದೆ? 4ಗೆ ಎ ಎಲ್ಲಿದೆ? ಸರಿ, ಇಲ್ಲಿ ಆಪ್ಷನ್ಸು ಸ್ವಲ್ಪ ಏನೋ ಮಿಸ್ಟೇಕ್ ಆಗಿದೆ. ಇಲ್ಲಿ ನೋಡಿ, ನಿಮಗೆ ಸರಿಯಾಗಿ ಮ್ಯಾಚ್ ಮಾಡಿರ್ತೀವಿ, ಇದನ್ನು ಸ್ವಲ್ಪ ನೋಡ್ಕೊಂಬಿಡಿ, ಸಾರಿ. ನೆಕ್ಸ್ಟು, ಕರ್ನಾಟಕದ 4 ಕಂದಾಯ ವಿಭಾಗಗಳಲ್ಲಿ ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿರುವ ವಿಭಾಗ ಯಾವುದು ಅಂತ ಕೇಳಿದ್ದಾರೆ. ಹೈಯೆಸ್ಟ್ ಬ್ಯಾಂಗ್ಳೂರು ನೋಡಿ, ನಮಗೆ ಬ್ಯಾಂಗ್ಳೂರು ಡಿವಿಷನ್ ಆಗಿರುತ್ತೆ. 9 ಜಿಲ್ಲೆಗಳನ್ನ ಹೊಂದಿರುತ್ತೆ ಬ್ಯಾಂಗ್ಳೂರು ಡಿವಿಷನ್ನು. ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಬೆಂಗಳೂರು ವಿಭಾಗವನ್ನು ಆಳಿದ ಮೊದಲ ಮನೆತನ ಯಾವುದು? ಅಂದರೆ ಬ್ಯಾಂಗ್ಳೂರು ಡಿವಿಷನ್ನ ಮೊದಲು ಆಳಿದ ಮನೆತನ ಯಾವುದು ಅಂತ ಕೇಳಿದ್ದಾರೆ. ಗಂಗಾ, ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು. ಸರಿಯಾದ ಉತ್ತರ ಗಂಗರು. ನಮಗೆ ಬ್ಯಾಂಗ್ಳೂರು ಡಿವಿಷನ್ನ ಮೊದಲ ಬಾರಿಗೆ ಆಳಿದವರು ಅಂದರೆ ಗಂಗಾಸೆ ನಮಗೆ. ನೆಕ್ಸ್ಟ್ ಕ್ವೆಶನ್ ಏನಿದೆ, ಈ ಕೆಳಗಿನ ಚಿತ್ರದಲ್ಲಿ ಕಂಡುಬರುವ ಭೂಪಟವು ಕರ್ನಾಟಕ ರಾಜ್ಯದ ಯಾವ ಕಂದಾಯ ವಿಭಾಗಕ್ಕೆ ಸಂಬಂಧಿಸಿದೆ? ಇಲ್ಲಿ ನಾವು ಪಿಕ್ಚರ್ ನೋಡಿಬಿಟ್ಟು ಹೇಳಕ್ಕೆ ಹೇಳಿದ್ದಾರೆ. ನೋಡಿದ್ರೆ ಗೊತ್ತಾಗುತ್ತೆ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲು, ನೆಕ್ಸ್ಟು ಬೆಂಗಳೂರು ನಗರ, ರಾಮನಗರ, ಕೋಲಾರ. ಇದೆಲ್ಲ ಯಾವ ಡಿವಿಷನ್ ಅಂಡ್ರಲ್ಲಿ ಬರುತ್ತೆ ನಿಮಗೆ ಗೊತ್ತಿರುತ್ತಲ್ವ? ಬ್ಯಾಂಗ್ಳೂರು ಡಿವಿಷನಿಗೆ ಬರುತ್ತೆ ಇದೆಲ್ಲನೂ. ಸರಿಯಾದ ಉತ್ತರ ಬಂದ್ಬಿಟ್ಟು ಬೆಂಗಳೂರು ವಿಭಾಗ. ನೆಕ್ಸ್ಟ್ ಕ್ವೆಶನ್ ಏನಿದೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಬೆಂಗಳೂರಿನ ವಿಭಾಗವನ್ನು ಆಳಿದ ಪ್ರಮುಖ ಪಾಳೆಪಟ್ಟು ಯಾರು ಅಂತ ಕೇಳಿದ್ದಾರೆ. ಕೆಳದಿ, ಚಿತ್ರದುರ್ಗ, ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ ಮತ್ತು ಈ ಮೇಲಿನ ಎಲ್ಲವೂ ಅಂತ ಕೇಳಿದ್ದಾರೆ. ಎಲ್ಲರೂ ಮೇಲ್ of all of the above. ಕೆಳದಿನೂ ಆಳಿರ್ತಾರೆ, ಚಿತ್ರದುರ್ಗ ಮನೆತನನೂ ಆಳಿರ್ತಾರೆ, ಯಲಹಂಕ ಮತ್ತು ಇವರೂ ಸಹ ಆಳಿರ್ತಾರೆ. ಸೊ ಸರಿಯಾದ ಉತ್ತರ ಈ ಮೇಲಿನ ಎಲ್ಲವೂ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ನು, ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆಯುವ ಜಿಲ್ಲೆ ಯಾವುದು ಅಂತ ಕೇಳಿರ್ತಾರೆ. ಕೋಲಾರ, ಶಿವಮೊಗ್ಗ, ದಾವಣಗೆರೆ, ರಾಮನಗರ. ನಿಮಗೆ ಗೊತ್ತೇ ಇದೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡ್ರೈ ಏರಿಯಾಸ್ ಅಂತ. ಸೊ ಇದಂತೂ ಆಗೋದೇ ಇಲ್ಲ. ದಾವಣಗೆರೆನೂ ಅಲ್ಲ, ರಾಮನಗರನೂ ಅಲ್ಲ. ಸರಿಯಾದ ಉತ್ತರ ನಿಮಗೆ ಶಿವಮೊಗ್ಗ. ಅತಿ ಹೆಚ್ಚು ಮಳೆ ಪಡೆಯೋಕ್ಕಂತೂ ಬೆಂಗಳೂರು ಡಿವಿಷನ್ ಅಂತ ಬಂದರೆ ಶಿವಮೊಗ್ಗ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವೆಶನ್, ಈ ಕೆಳಗಿನವುಗಳಲ್ಲಿ ಯಾವ ನದಿಯು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಕೇಳಿದ್ದಾರೆ. ಯಾವುದು ಸಂಬಂಧಪಟ್ಟಿಲ್ಲ ಅಂತ ಕೇಳಿದ್ದಾರೆ. ಕೃಷ್ಣಾ ನದಿ ಮತ್ತು ಕಾವೇರಿ ನದಿ, ವೇದಾವತಿ ನದಿ ಮತ್ತು ಶಿಂಷಾ ನದಿ, ಶರಾವತಿ ನದಿ ಮತ್ತು ತುಂಗಭದ್ರಾ ನದಿ, ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ. ಇಲ್ಲಿ ನಮಗೆ ಇದು ಬಿಟ್ಬಿಡಿ, ಕಾವೇರಿ ನದಿ ಅಂತೂ ನಮಗೆ ಬ್ಯಾಂಗ್ಳೂರು ಡಿವಿಷನಿಗೆ ಬಂದೇ ಬರುತ್ತೆ. ನೆಕ್ಸ್ಟು ಶಿಂಷಾನೂ ಸಹ ಬರುತ್ತೆ, ಶಿಂಷಾನೂ ಬರುತ್ತೆ. ಶರಾವತಿ ಮತ್ತು ತುಂಗಭದ್ರಾ ನೋಡಿ, ಇದು ಬರೋದಿಲ್ಲ. ತುಂಗಭದ್ರಾ ಇದು ರಾಯಚೂರಾಗಿರುತ್ತೆ, ಸೊ ಇದು ಬರಲ್ಲ. ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ ಬರುತ್ತೆ. ಸರಿಯಾದ ಉತ್ತರ ಇದಕ್ಕೆ ನಮಗೆ ಶರಾವತಿ ನದಿ ಮತ್ತು ತುಂಗಭದ್ರಾ ನದಿ. ಸಂಬಂಧಪಟ್ಟಿಲ್ಲ ಅಂತ ಕೇಳ್ತಾ ಇರೋದು ಬ್ಯಾಂಗ್ಳೂರು ವಿಭಾಗಕ್ಕೆ. ಸರಿಯಾದ ಉತ್ತರ ಶರಾವತಿ ನದಿ ಮತ್ತು ತುಂಗಭದ್ರಾ ನದಿ. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ NCERT books related ಕ್ವಶನ್ಸ್ನ ಒಂದು ಆ್ಯಪಲ್ಲಿ ಬೆಳಕು KS academy ಅಂತ ಒಂದು ಆ್ಯಪ್ ಇರುತ್ತೆ. ಅದರಲ್ಲಿ ನಿಮಗೆ ಫ್ರೀಯಾಗಿ ಟೆಸ್ಟ್ ಸೀರೀಸ್ ಇರುತ್ತೆ. ಅಟೆಂಡ್ ಮಾಡಿ, ನಿಮಗೊಂದು ಐಡಿಯಾ ಬರುತ್ತೆ, ಇನ್ನೂ ಸ್ಟ್ರಾಂಗ್ ಆಗ್ತೀರಾ. ಸೊ ನೀವು ಏನಾದರೂ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಬೆಳಕು KS academy for civil services ಅಂತ ಇರುತ್ತೆ. ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಕ್ವೆಶನ್ಸ್ನ ಅಟೆಂಡ್ ಮಾಡಿ. ಹೀಗೆ ವೀಡಿಯೋಸ್ ನೋಡ್ತಾ ಇರಿ. ನಿಮಗೆ ಇಷ್ಟ ಆದಲ್ಲಿ ಇನ್ನೂ ನೆಕ್ಸ್ಟ್ ಕ್ಲಾಸಸ್ಸಲ್ಲಿ ಇದಕ್ಕೆ ರಿಲೇಟೆಡ್ ನಾವು ಕ್ವೆಶನ್ಸ್ನ ಸಾಲ್ವ್ ಮಾಡೋಣ. So keep reading. Thank you so much.